ಕನ್ನಡ, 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 ಓ.
ಓ ಬೈ.
ಬನ್ನಿ ಗೆಳೆಯರೇ, ಬನ್ನಿ ಸಹೋದರರೇ, ಹೃದಯ ಹೃದಯಗಳ ಬೆಸೆಯೋಣ, ಕರವೇ ಕುಟುಂಬ ರಚಿಸೋಣ, ನಾಡ ಕಟ್ಟೋಣ, ಭಾಷೆಯನ್ನು ಬೆಳೆಸೋಣ, ಮೊಳಗಿಸೋಣ ಕನ್ನಡ ತಾಯಿಯ ಯಶೋಗಾನ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಬನ್ನಿ ಸಹೋದರರೇ, ಬನ್ನಿ ಬಾಂಧವರೇ, ಕನ್ನಡ.
ಸರಿಯಾದಂಥ ನಿರ್ಣಯವನ್ನು ತಗೊಂಡಿದ್ದೀರಿ, ಅವನು ಸರಿಯಾದಂಥ ಉತ್ತರವನ್ನು ಕೊಟ್ಟಿದ್ದೀರಿ, ಒಳ್ಳೆಯ ಅಧಿಕಾರಿ ಆಗಿದ್ದೀರಿ. ನಿಮ್ಮ ಜೊತೆಗೆ ಕರವೇ ಆಗಿರ್ಬೋದು, ನಮ್ಮ ಟಿ.ಎನ್. ನಾರಾಯಣಗೌಡರು ಆಗಿರ್ಬೋದು, ಎಲ್ಲ ಕನ್ನಡ ಪರ ಸಂಘಟನೆ ನಿಮ್ಮ ಜೊತೆಗೆ ಇರ್ತೀವಿ. ಯಾವ ಅಧಿಕಾರಿಗಳು ಏನಾದರೂ ಒತ್ತಡ ಹಾಕಿದರೆ, ನಿಮ್ಗೆ ತೊಂದರೆ ಕೊಟ್ಟಿದ್ರೆ ನಿಮ್ಮ ಜೊತೆಗೆ ನಾವಿರ್ತೀವಿ. ಯಾವುದಕ್ಕೂ ಹೆದರದೇನೆ ನೀವು ಅಧಿಕಾರವನ್ನು ಆ ಗ್ರಾಮ ಪಂಚಾಯತಿಯಲ್ಲೇ ಇದ್ದು ಮುಂದುವರಿಸಬೇಕನ್ನುವಂಥ ನಮ್ಮೆಲ್ಲರ ಅಭಿಲಾಷೆಯ. ನಿಮಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ರೀತಿ ನಮ್ಮ ನೆಲದಲ್ಲಿ ಕನ್ನಡದ ಅಧಿಕಾರಿಗಳು ನಮಗೆ 100ಕ್ಕೆ ಒಬ್ಬರು ಈ ರೀತಿ ಒಂದು ಮರಾಠಿ ಭಾಗದಲ್ಲಿ ಕನ್ನಡವನ್ನು ನೀನು ಮಾತಾಡಲೇಬೇಕಂತೇಳಿ ಅವರಿಗೆ ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಇವ್ರಿಗೆ ಎಷ್ಟೋ ಕೂಡ ಅವ ಮರಾಠಿಯಲ್ಲಿ ಮಾತಾಡಿ ಅಂದ್ರೂ ಕೂಡ ಕನ್ನಡದಲ್ಲಿ ಮಾತಾಡಂತೇಳಿ ಕಾಸು ನೀವು ಅವರಿಗೆ ಎದುರುತ್ತರ ಕೊಟ್ಟಿರುವುದು ಭಾಳ ಹೆಮ್ಮೆಯ ವಿಷಯ. ಇದು 7 ಕೋಟಿ ಹೆಮ್ಮೆ ಕನ್ನಡಿಗರ ಹೆಮ್ಮೆಯ ವಿಷಯ. ನಿಮ್ಮನ್ನು ನಾವು ಕರವೇ ವತಿಯಿಂದ ಅಭಿನಂದಿಸಿದ್ದೀವಿ, ಅಭಿಮಾನಿಸ್ತೀವಿ, ನಿಮ್ಮ ಜೊತೆಗೆ ನಾವು ಗೌರವಿಸ್ತೀವಿ ಅಂತೇಳಿ ಈ
ಗೌರವಿಸ್ತೀವಿ.
ಗೌರವಿಸ್ತೇವೆ. ಆಮೇಲೆ ನೀವು ಇನ್ನುಳಿದಂಥ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಿ,
ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಮಾದರಿಯಾಗಿದ್ದೀರಿ.
ಮಾದರಿಯಾಗಿದ್ದೀರಿ. ಈ ಒಂದು ಇದರಿಂದ ಇನ್ನುಳಿದಂಥ ಎಲ್ಲ ಅಧಿಕಾರಿಗಳು ಕನ್ನಡ ಕಡ್ಡಾಯವಾಗಿ ಬಳಸುವಂಥದ್ದು ಆಗಬೇಕು ಎಲ್ಲ ಇಲಾಖೆಗಳು ಅಂತ ಹೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹ ಮಾಡ್ತದೆ. ನಿಮ್ಮ ಜೊತೆಗೆ.
ಯಾವುದೇ ನಾಡದ್ರೋಹಿಗಳಿಗೆ ಹೆದರದೆ ನೀವು ಸರಿಯಾದ ಉತ್ತರ ಕೊಟ್ಟಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ ಜೊತೆ ಯಾವತ್ತೂ ನಿಲ್ತದೆ. ಇನ್ನ ಉಳಿದ ಯಾವುದೇ ಅಧಿಕಾರಿಗಳು, ಯಾವುದೇ ಜಿಲ್ಲೆಯ, ಬೆಳಗಾವಿ ಜಿಲ್ಲೆ, ಇಡೀ ರಾಜ್ಯದೊಳಗ ಸಾಮಾನ್ಯ ಪ್ರಜೆಗೂ ಸಾಮಾನ್ಯ ಒಬ್ಬ ಕನ್ನಡದ ಅಧಿಕಾರಿಗೆ ತೊಂದರೆ ಆದ್ರೆ ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋಗಿ ಅವ್ರ ಜೊತೆಗೆ ನಿಂತು ಅವ್ರಿಗೆ ಸೂಕ್ತವಾದಂತ ಒಂದು ಭದ್ರತೆ ಜೊತೆ ಸೂಕ್ತವಾದಂತ ಮಾರ್ಗದರ್ಶನ ಕೊಟ್ಟು ಅವ್ರ ಜೊತೆ ನಿಲ್ತದ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.